ಸಿಲ್ಕ್ ಸೀರೆ ಉಟ್ಟು.
ಮೊದಲಿಗೆ ಇದು ನಮ್ಮ ನಾಡ ಹಬ್ಬ, ನಮ್ಮ ಮೈಸೂರು, ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ. ಸಂಸ್ಕೃತಿ ಅಂತ ಏನಾದ್ರೂ ಇಡೀ ದೇಶಕ್ಕೆ ಪರಿಚಯ ಆಗಿದ್ರೆ ಅದು ಮೈಸೂರಿನಿಂದಾನೇ ಪ್ರಾರಂಭ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಡೆಪ್ಟಿ ಸೆಕ್ರೆಟರಿ ಅವರು ಸವಿತಾ ಅವರು ನನಗೆ ಈ ಒಂದು ಮೈಸೂರ ಸೀರೆಯನ್ನುಟ್ಟು ಮಲ್ಲಿಗೆಯನ್ನುಟ್ಟು ನಡಿಗೆ ಹಾಕೋದು ಅಂತಂದ್ರೆ ಒಂದು ಹೆಣ್ಣು ಮಗಳು ಸೀರೆಯನ್ನ ಉಟ್ಟು ಮನೆಗೆ ಅಥವಾ ಅಡಿಗೆ ಮನೆಗೆ ಅಷ್ಟೇ ಸೀಮಿತವಾಗಲಾರದೆ ಸೀರೆ ಉಟ್ಕೊಂಡಿರೋ ಒಂದು ಹೆಣ್ಣು ತಾನೂ ಸಹ ಸಾಧಿಸಬಹುದು, ಹೊರಗಡೆ ಬಂದಾಗ ತನ್ನ ಒಂದು ಗುರಿಯನ್ನ ಯಶಸ್ಸಿನತ್ತ ನಡೆಸಬಹುದು ಅನ್ನೋ ಒಂದು ಸಾಂಕೇತಿಕ ನಡೆ ಇದು. ಅಂದ್ರೆ ತಾಯಂದಿರು ಸೀರೆಯನ್ನ ಉಟ್ಕೊಂಡು ಮನೆಗೆ ಮಾತ್ರ ಸೀಮಿತವಾಗದೆ ನೀವು ಅನ್ಕೊಂಡಿರೋ ಎಲ್ಲಾ ಕನಸನ್ನ ಈಡೇರಿಸಬಹುದು ಅನ್ನೋದು ಈ ಮೈಸೂರು ಸಿಲ್ಕಿನ ಸೀರೆಯನ್ನ ಉಟ್ಕೊಂಡು ಮಲ್ಲಿಗೆ ಹೂವನ್ನ ಮುಟ್ಕೊಂಡು ಇವತ್ತು ಮೈಸೂರು ಪಾಕು, ಮೈಸೂರು ವೀಳ್ಯದೆಲೆ, ಮೈ ನಂಜನಗೂಡಿನ ರಸಬಾಳೆ, ಇದನ್ನಂದ್ರೆ ನಮ್ಮ ಮೈಸೂರಿನ ಎಲ್ಲ ಒಂದು ಬೆಳೆಯ, ಒಂದು ನಡೆಯ, ಒಂದು ನುಡಿಯ, ಸಂಸ್ಕೃತಿಯ, ಸಂಪ್ರದಾಯದ ಒಂದು ಅನಾವರಣ ಈ ನಡೆ, ಈ ನಡಿಗೆ. ಈ ನಡಿಗೆಯನ್ನ ನನಗೆ ಒಂದು ಪ್ರಾರಂಭ ಮಾಡ್ಬೇಕು ಅಂತ ಅವಕಾಶ ಕೊಟ್ಟಿದ್ದು ನನ್ನ ಒಂದು ಅದೃಷ್ಟ ಅಂತ ನಾನು ಅನ್ಕೊಳ್ತೇನೆ. ಎಲ್ಲರಿಗೂ ಈ ಒಂದು ನವರಾತ್ರಿಯ ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇರುವಂತ ಈ ದಸರಾ ಬಹಳ ಯಶಸ್ಸಿನಿಂದ ನಡೀಲಿ ಅಂತ ಸಹ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತೇನೆ.
ನಮ್ ಇತ್ತೀಚಿನ ದಿನಗಳಲ್ಲಿ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಹೆಚ್ಚು ಹೆಣ್ಮಕ್ಳು.
ಹಾ
ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಹೆಚ್ಚು.
ಹೆಣ್ಮಕ್ಳು
ಮಾಡರ್ನ್ ಡ್ರೆಸ್ ಹಾಕೋತಾರೆ, ಸೀರೆ ಯಾರು ಉಟ್ಕೋತಾ ಇಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ನೀವು ನೀವು ಅನ್ಕೊಂಡಿರೋದು ತಪ್ಪು. ಮಾಡರ್ನ್ ಡ್ರೆಸ್ ಹಾಕೊಂಡ್ರು ಸೀರೆಯಷ್ಟು ಮಾಡರ್ನೈಸ್, ಸೀರೆಯಷ್ಟು ಅಂದವಾಗಿ ಕಾಣೋದು ಯಾವ್ದು ಇಲ್ಲ. ಮಾಡರ್ನೈಸ್ ಹಾಕೊಳ್ಳೋ ಹೆಣ್ಣು ಮಗಳು ಸಹ ಸೀರೆಯನ್ನ ಉಟ್ಕೊಳ್ತಾಳೆ, ಅದನ್ನ ಆನಂದಿಸ್ತಾಳೆ, ಆಚರಣೆ ಮಾಡ್ತಾಳೆ.
ಮೇಡಮ್, ದಸರಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಮೇಡಮ್? ನವರಾತ್ರಿ ದಸರಾ.
ನಾನ್ ನಾನೊಂದು ತಾಯಿ ಅಲ್ವಾ, ನಾನೊಂದು ಶಕ್ತಿ. ಚಾಮುಂಡೆ ಚಾಮುಂಡೇಶ್ವರಿ ಗುಡಿಯಲ್ಲಿಲ್ಲ, ಚಾಮುಂಡೇಶ್ವರಿ ಇಲ್ಲಿ ಪ್ರತಿಯೊಂದು ಹೆಣ್ಣಿನ ದೇಹದಲ್ಲಿ, ಹೃದಯದಲ್ಲಿದ್ದಾಳೆ. ಚಾಮುಂಡೇಶ್ವರಿ ಅಂದ್ರೆ ಅದು ಹೆಣ್ಣು, ಅದು ಶಕ್ತಿ. ಸೊ ಆಚರಣೆ, ಸೊ ನಾವೆಲ್ಲ ಆಚರಣೆ ಮಾಡ್ತೀವಿ.
ಮ್ಯಾಮ್, ಮೃದು ಸ್ವಭಾವದ ಸ್ವಭಾವದ ಹೆಣ್ಣು ಮಗಳು ತಿರುಗಿ ನಿಂತ್ರೆ ತಿರುಗಿ ಹಾಕ್ತಾಳೆ ಮ್ಯಾಮ್.
ಮಹಿಷಾಸುರ ಮರ್ದಿನಿ ಯಾರು? ಚಾಮುಂಡೇಶ್ವರಿ. ಮಹಿಷಾಸುರನನ್ನ ಮರ್ದಿನಿ ಅಂದ್ರೆ ಚಾಮುಂಡೇಶ್ವರಿ ಗೌರಿ ಸಹ ಕಾಳಿನೂ ಸಹ. ಅಂದ್ರೆ ಅವಳನ್ನ ಆಕ್ಚುಲಿ ಒಂದು ಹೆಣ್ಣು ಮಗಳು ತನ್ನಲ್ಲಿರೋ ಶಕ್ತಿಯನ್ನ ಜಾಗೃತಗೊಳಿಸಿದ್ರೆ ಅವಳನ್ನ ತುಳಿಯೋದಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ನಿಮಗೆ ದಸರಾದಲ್ಲಿ ಯಾವ್ದು ತುಂಬಾ ಇಷ್ಟವಾದದ್ದು ಮ್ಯಾಮ್?
ನನಗೆ ದಸರಾ ಸಮಾರಂಭನೇ ಇಷ್ಟ, ಮೈಸೂರು ದಸರಾನೇ ಇಷ್ಟ. ಈ ಸಾಂಸ್ಕೃತಿಕ ನಗರದಲ್ಲಿ ನಡೆಯುವಂತ ಪ್ರತಿಯೊಂದು ಸಾಂಸ್ಕೃತಿಕ ಚಟುವಟಿಕೆ ಇಷ್ಟ, ಮೈಸೂರಿನ ಎಲ್ಲವೂ ಇಷ್ಟ. ನಾಡ ಹಬ್ಬ, ನಮ್ಮ ಪ್ರತಿಮೆ, ನನ್ನ ಹೆಮ್ಮೆ.